ದೇಶ ಒಂದು ಸಂಭ್ರಮದ ಆಚರಣೆಯ ದಿನ ಇದು. ಇದು ನಾವೆಲ್ಲರೂ ಕೂಡ ಸಂತೋಷದಿಂದ ತ್ಯಾಗ ಬಲಿದಾನ ಮಾಡಿದಂಥ ಮಹಾನ್ ಪುಣ್ಯ ಪುರುಷರಿಗೆ ನಾವು ಒಂದು ನಮನವನ್ನು ಸಲ್ಲಿಸಿ, ಈ ಸ್ವಾತಂತ್ರ್ಯದ ರಕ್ಷಣೆಗಾಗಿ, ಈ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ, ಈ ಒಂದು ಸಂವಿಧಾನವನ್ನು ರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಪದೇ ಪದೇ ಆಗಾಗ ಮಾತಾಡಲೇಬೇಕಾಗತ್ತೆ. ಅನಿವಾರ್ಯವಾಗಿ ಚಳುವಳಿಗಳು ನಡೀಲೇಬೇಕಾಗತ್ತೆ. ಬಂಧುಗಳೇ, ಇವತ್ತಿನ ಸಂದರ್ಭ ಏನು ಇದೆ ನಮ್ಮ ಮುಂದೆ ಅಂದರೆ, ಈಗಾಗಲೇ ಬೆಂಗಳೂರಿನಿಂದ ಮೈಸೂರಿಗೆ ಒಂದು ಪಾದಯಾತ್ರೆ ನಡೀತು. ಅದು ವಿಪಕ್ಷಗಳು ಸೇರಿ ಒಂದು ಪಾದಯಾತ್ರೆಯನ್ನು ನಡೆಸಿದ್ದಾರೆ. ಆ ವಿಪಕ್ಷಗಳು ಏನು ಪಾದಯಾತ್ರೆಯನ್ನು ಮಾಡಿದಾರೋ ಅದು ಕೂಡ.